ಎಲ್ಲ ತಾಲೂಕಿನ ಜನತೆಯಲ್ಲಿ ಮನವಿ ಮಾಡ್ತಾ ಇರ್ತಕ್ಕಂಥದ್ದು ಏನು, ಹೋದ ಬಾರಿ ಚುನಾವಣಾ ಸಂದರ್ಭದಲ್ಲಿ ಹಲವಾರು ಜನ ನಮ್ಮ ಅಭ್ಯರ್ಥಿ ಆಗಿದ್ರು ಅವಾಗ ಸಮೃದ್ಧಿ ಮಂಜುನಾಥ್ ಅವರು, ಈಗ ಶಾಸಕರು. ಅವರ ಒಂದು ಈ ಓಂ ಶಕ್ತಿ ಮಾಲಾಧಾರರಿಗೆ ಬಸ್ ವ್ಯವಸ್ಥೆ ಬಗ್ಗೆ ಹಲವಾರು ಜನ ಅಣಕವಾಡಿದ್ರು. ಆದರೆ ಹಿಂದೆ ಎಷ್ಟೋ ಜನ ಮಾಡಿದ್ರು, ಅದ್ರ ಬಗ್ಗೆ ನಾವು ಯಾರೂ ಯಾವತ್ತೂ ಕೇವಲವಾಗಿ ಮಾತಾಡಿರಲಿಲ್ಲ. ಆದರೆ ಹೋದ ಬಾರಿ ಕೆಲವರೆಲ್ಲ ಕೇವಲವಾಗಿ ಮಾತಾಡಿದ್ರು. ಆದರೂ ಸಹ ಇವತ್ತು ಆ ತಾಯಿ ಆಶೀರ್ವಾದದಿಂದ ಅವರು ಶಾಸಕರಾಗಿದ್ದಾರೆ. ಏನು ಹೋದ ಬಾರಿ ಮಾತು ಕೊಟ್ಟಿದ್ರು, ಅದೇ ಮಾತಿನ ರೀತಿ ಇವತ್ತು ನಡ್ಕೊಂಡು ಎಲ್ಲ ಕಡೆನೂ ಬಸ್ಸಿನ ವ್ಯವಸ್ಥೆನ ಇಡೀ ತಾಲೂಕಿನಾದ್ಯಂತ ಮಾಡಿಕೊಡ್ತಾ ಇದ್ದಾರೆ. ಇವತ್ತು ಪ್ರಾರಂಭ ಆಗಿದೆ. ಜನವರಿ 15ರವರೆಗೂ ಈ ಒಂದು ವ್ಯವಸ್ಥೆನ ಕಲ್ಪಿಸ್ಕೊಡ್ಲಾಗ್ತದೆ. ಎಲ್ಲ ಗ್ರಾಮಸ್ಥರು ಇದನ್ನ, ಈ ಒಂದು ಅವಕಾಶವನ್ನ ಸದುಪಯೋಗ ಪಡಿಸ್ಕೊಂಡು, ಇದನ್ನ ಯಾರು ಮಾಲಾಧಾರ ಹಿಡಿತಾರೆ ಅವ್ರು ಮಾತ್ರ ಹೋಗಿ ಬರೋದಕ್ಕೆ ಇದನ್ನ ಬಳಸ್ಕೊಂಡು ಸದುಪಯೋಗ ಪಡಿಸ್ಕೊಂಡು ಅವರ ಒಂದು ಮಾತಿನಂತೆ ಅವ್ರು ನಡ್ಕೊಳ್ತಾ ಇದ್ದಾರೆ. ಆ ಒಂದು ಕಾರಣಕ್ಕೆ ಇವತ್ತು ಇಡೀ ತಾಲೂಕಿನ ಜನತೆ ಪರವಾಗಿ ನಾವು ಶಾಸಕರಿಗೆ ಧನ್ಯವಾದಗಳನ್ನು ತಲುಪಿಸ್ತಾ ಇದ್ದೀವಿ ಪಕ್ಷದ ವತಿಯಿಂದ. ಮತ್ತು ಇವತ್ತೇನು ತಾವು ಹೋಗ್ತಾ ಇದ್ದೀರಿ, ಈಗ ಒಂದು ಮತ್ತೆ ಕರೋನಾ ಅಂತಕ್ಕಂಥದ್ದು ಒಂದು ಈ ಮಹಾಮಾರಿ ಮತ್ತೆ ಕಾಡಿಸ್ತಾ ಇರೋದ್ರಿಂದ ತಾವೆಲ್ಲರೂ ಜಾಗರೂಕತೆಯಿಂದ ಇದ್ದು ಹೆಚ್ಚಿನ ರೀತಿಯಲ್ಲಿ ಸುರಕ್ಷತೆಯನ್ನು ತಾವು ತಗೊಂಡು ತಾಯಿ ದರ್ಶನ ಮಾಡ್ಕೊಂಡು ಬರ್ಬೇಕಂತ ತಮ್ಮನ್ನು ಮನವಿ ಮಾಡ್ತಾ ನಮ್ಮ.